2025ರ ಜನವರಿಯ ನಂತರ ಪರಮಪೂಜ್ಯ ಕಾವಂದರ ಒಂದು ಕನಸಿದೆ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಏನು ಆಸ್ಪತ್ರೆ ಇದೆ, ಆ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಸೇವೆಯನ್ನ ಪರಮಪೂಜ್ಯ ಕಾವಂದರು ಉಚಿತವಾಗಿ ನೀಡುವಂತಹ ಒಂದು ಘೋಷಣೆಯನ್ನ ಈಗಾಗಲೇ ಮಾಡಿದ್ದಾರೆ. ಇದು ಅತ್ಯಂತ ಸಂತಸವಾದಂತಹ ವಿಷಯ. ಯಾಕೆಂತ ಹೇಳಿದ್ರೆ, ಗ್ರಾಮೀಣ ಪ್ರದೇಶದಲ್ಲಿ ಈ ದಿನ ನಮ್ಮ ಜೀವನ ಶೈಲಿಯಿಂದಾಗಿ ನಾವೆಲ್ಲರೂ ಕೂಡ ಹಲವಷ್ಟು ಮೂತ್ರಕೋಶದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಬಹಳಷ್ಟು ಜನಕ್ಕೆ ಡಯಾಲಿಸಿಸ್ನ ಅವಶ್ಯಕತೆ ಇವತ್ತು ಕಂಡು ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಡಯಾಲಿಸಿಸ್ ಸೇವೆಯನ್ನ ಪರಮಪೂಜ್ಯ ಕಾವಂದರು ಉಚಿತವಾಗಿ ಕೊಡ್ತೇನೆ ಹೇಳುವಂತಹ ಘೋಷಣೆಯನ್ನ ಮಾಡಿರುವಂಥದ್ದು ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಚತುರ್ದಾನ ಪರಂಪರೆಗೆ ಮತ್ತೊಂದು ಕೀರ್ತಿಯನ್ನ ನೀಡುವಂತಹ ಕೆಲಸ ಆಗಿದೆ ಹೇಳುವುದನ್ನ ನಾನು ತಿಳಿದುಕೊಳ್ತೇನೆ. ಇವತ್ತು ಪರಮಪೂಜ್ಯ ಕಾವಂದರು ಪ್ರತಿಯೊಬ್ಬ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಆರ್ಥಿಕ ದುರ್ಬಲ ವ್ಯಕ್ತಿಗಳಿಗೆ ಬದುಕಿನಲ್ಲಿ ಭದ್ರತೆಯನ್ನ ಕಲ್ಪಿಸಿಕೊಡಬೇಕು ಹೇಳುವಂತಹ ದೃಷ್ಟಿಯಿಂದ ಏನು ಇವತ್ತು ಡಯಾಲಿಸಿಸ್ ಸೇವೆಯನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ. ಇದರಿಂದ ಅದೆಷ್ಟೋ ರೋಗಿಗಳಿಗೆ ಅದೊಂದು ವರದಾನವಾಗಿ ಪರಿಣಮಿಸಿದೆ.